ನಮಸ್ಕಾರ ಎಲ್ರಿಗೂ, welcome back to my channel. ಇವತ್ತಿನ ನನ್ನ ವಿಡಿಯೋ ಬಂದು ದೃಷ್ಟಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಹೌದು, ಈಗ ನೋಡಿ, ಒಳ್ಳೆಯದು ಎಷ್ಟಿದೆ ಕೆಟ್ಟದ್ದು ಕೂಡ ಅಷ್ಟೇ ಇದೆ. ಈಗ ನಮಗೆ ಆ ಪಾಸಿಟಿವ್ ಅನ್ನೋದನ್ನ ನಾವು ನಂಬ್ತೀವಿ ಅಂದರೆ ನೆಗೆಟಿವ್ನು ಕೂಡ ನಾವು ನಂಬಲೇಬೇಕು. ಹಿಂದೆಲ್ಲ ಹೇಗೆ ಗೊತ್ತಾ, ಈ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಹೊರಗಡೆ ಹೋದರೆ, ಕತ್ತಲೆ ಆದಾಗ ಹೊರಗಡೆ ಹೋದರೆ, ಅಮಾವಾಸ್ಯೆ ಹಿಂದಿನ ಸಮಯದಲ್ಲಿ ಮತ್ತು ಅಥವಾ ಅಮಾವಾಸ್ಯೆ ಕಳೆದಾದ್ಮೇಲೆ ಒಂಥರ ಹೊರಗಡೆ ಎಲ್ಲ ಹೋಗ್ಬಿಟ್ಟು ಬಂದರೆ, ಅಥವಾ ಮದುವೆ ಸಮಾರಂಭಗಳಿಗೆಲ್ಲ ಒಳ್ಳೆ ಡ್ರೆಸ್ ಮಾಡ್ಕೊಂಡು ಹೋದರೆ, ಅಥವಾ ರಾತ್ರಿ ಆದಮೇಲೆ ನಾವು ಹೊರಗಡೆ ಎಲ್ಲಾದರೂ ಕೂಡ ನಾನ್ ವೆಜ್ ತಿಂದು ಹೋಗಿ ಬಂದರೆ ಅವಾಗೆಲ್ಲ ದೃಷ್ಟಿ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ಇವಾಗ ಹಾಗಲ್ಲ. ಈಗ ಕಾಲ ಬದಲಾಯ್ತಾ ಬದಲಾಯ್ತಾ ದೃಷ್ಟಿ ಆಗೋ ರೀತಿಯೂ ಕೂಡ ಬದಲಾಗಿದೆ. ಹಾಗಂತ ಅಲ್ಲ, ಹಿಂದಿನ ಕಾಲದಲ್ಲಿ ಆಗ್ತಾಯಿದ್ದ ದಿನಗಳಲ್ಲಿ ದೃಷ್ಟಿ ಆಗಲ್ಲ ಇವಾಗ ಅಂತಲ್ಲ. ಇವಾಗಲೂ ಕೂಡ ಅಮಾವಾಸ್ಯೆ ಹುಣ್ಣಿಮೆನಲ್ಲೆಲ್ಲ ಹೊರಗಡೆ ಹೋದಾಗ ಒಂದು ಸ್ವಲ್ಪ ಏನೋ ಒಂಥರದಲ್ಲಿ ಅಂದರೆ ನಮಗೆ ಆರೋಗ್ಯ ಕೆಡುವಂಥದ್ದು ಇರ್ಬೋದು, ಮುಖ ಎಲ್ಲ ಇಳಿದು ಹೋಗುವಂಥದ್ದು, ಅಥವಾ ಒಂದು ಕೋಪ ಬರುವಂಥದ್ದು, ಒಂಥರ ಎನರ್ಜಿ ಲಾಸ್ ಆಗುವಂಥದ್ದು, ಹೀಗೆ ಸುಸ್ತು ಎಲ್ಲ ಆಗುವಂಥದ್ದು, ಅಥವಾ ಈಗ ಏನಾದರೂ ಆರೋಗ್ಯದಲ್ಲಿ ಏರುಪೇರಾಗಿ ಹುಷಾರು ತಪ್ಪುವಂಥದ್ದು, ಹೀಗೆಲ್ಲ ಆಗ್ತದೆ. ಆದರೆ ಈಗ ಸ್ವಲ್ಪ ಚೇಂಜಸ್ಸು ಕೂಡ ಆಗಿದೆ. ಈಗ ನೋಡಿ, ಮನುಷ್ಯರು ಯೋಚನೆ ಮಾಡೋ ಯೋಚನೆಗಳು ಬದಲಾಗಿದೆ, ಅವರ ಯೋಜನೆಗಳು ಬದಲಾಗಿದೆ, ತುಂಬಾ ಬದಲಾಗಿದೆ. ಹಾಗೆಯೇ ಒಂದು ಸ್ಟೇಟಸ್ ಇಡೋದ್ರಿಂದಲೂ ಕೂಡ ತುಂಬಾ ದೃಷ್ಟಿ ತಾಗುತ್ತೆ, ಕೆಟ್ಟ ದೃಷ್ಟಿ ತಾಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಿಜವಾಗ್ಲೂ ಕೂಡ ಈಗ ಬೇಕಾದರೆ ಈಗ ಸ್ವಲ್ಪ ಈಗ ರಸ್ತೆಯಲ್ಲಿ ನೆಗೆಟಿವಿಟಿ ಕಮ್ಮಿ ಇರ್ಬೋದು. ಅದೇ ಹೇಳಿದ್ನಲ್ಲ, ಅಮಾವಾಸ್ಯೆನಲ್ಲೆಲ್ಲ ಹೊರಗಡೆ ಹೋಗಿ ಬಂದರೆ ಹುಷಾರು ತಪ್ಪೋದು, ಈಗ ಬೇಕಾದರೆ ಅದು ಸ್ವಲ್ಪ ಕಮ್ಮಿ ಆಗ್ಬೋದು. ಆದರೆ ಸ್ಟೇಟಸ್ ಇಡೋದು ಮಾತ್ರ ತುಂಬಾ ದೃಷ್ಟಿ ತಾಗ್ತದೆ ಅಂತ ಹೇಳ್ಬೋದು. ಇದರಿಂದ ಆಗುವಂಥ ಪರಿಣಾಮಗಳು ಬೇರೊಂದಿಲ್ಲ, ನಿಜ ಹೇಳ್ತಾ ಇದ್ದೀನಿ. ಈಗ ಡೈರೆಕ್ಟಾಗಿ ನೋಡೇ ದೃಷ್ಟಿ ಹಾಕಬೇಕು ಅನ್ನೋದೇನಿಲ್ಲ. ಅದ ದಿನಗಳು ಜೊತೆಗೆ ನಾವು ಒಂದು ಸ್ವಲ್ಪ ರೆಡಿ ಆಗಿರ್ಬೋದು, ಅಥವಾ ನಾವು ಖುಷಿ ಖುಷಿಯಾಗಿರುವಂಥ ಮೂಮೆಂಟ್ಸ್ಗಳು, ಹಾಂ ನಾವಿವತ್ತು ತುಂಬ ಖುಷಿಯಾಗಿದ್ದೀವಿ ಅನ್ನುವಂಥ ಒಂದು ವಿಚಾರವನ್ನು ನಾವು ನಮ್ಮ ಸ್ಟೇಟಸ್ನಲ್ಲಿ, ಯೂಟ್ಯೂಬ್ನಲ್ಲಾಗಿರ್ಬೋದು, ಅಥವಾ ಒಂದು ವಾಟ್ಸಪ್ನಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮ್ನಲ್ಲಾಗಿರ್ಬೋದು, ಈ ರೀತಿಯಲ್ಲೂ ಕೂಡ ಹಾಕೋದ್ರಿಂದಲೂ ಕೂಡ ತುಂಬಾ ದೃಷ್ಟಿ ತಾಗುತ್ತೆ ನಲ್ಲಿ. ಹೌದು ಫ್ರೆಂಡ್ಸ್, ನಿಜ ಹೇಳ್ತಿದ್ದೀನಿ. ಈಗ ನೋಡಿ, ಕೆಲವೊಬ್ಬರು ಜನಗಳು ನಮ್ಮನ್ನ ಮರ್ತಿರ್ತಾರೆ. ಅವರು ನಮ್ಮ ವೈರಿಗಳಾಗಿರ್ಬೋದು, ಅದೇ ಹೇಳ್ತಾರಲ್ಲ ದುಶ್ಮನ ಆಗಿರ್ಬೋದು, ನಮಗೋಸ್ಕರ ಕೆಟ್ಟದಾಗಿ ಯೋಚನೆ ಮಾಡುವಂಥ ಜನಗಳಾಗಿರ್ಬೋದು, ನಮ್ಮ ಹೇಳಿ ಸಹಿಸೋಕ್ಕೆ ಆಗದೆ ಇರುವಂಥ ಜನಗಳಿರ್ಬೋದು, ಯಾವಾಗಲೂ ಕೂಡ ನಮ್ಮ ಬಗ್ಗೆನೇ ಕೆಟ್ಟದಾಗಿ ಮಾತಾಡೋದು, ಕೆಟ್ಟದಾಗಿ ಯೋಚನೆ ಮಾಡುವಂಥ, ಮತ್ತು ಇವರಿಗೆ ಯಾವಾಗಲೂ ಕೆಟ್ಟದಾಗಲಿ, ನಾವೇನಾದರೂ ಸ್ವಲ್ಪ ಮುಂದೆ ಬಂದರೆ ಇವರು ಹಾಂ ಮುಂದೆ ಬಂದ್ಬಿಟ್ರು ಅಂತ ಅಂದ್ಬಿಟ್ಟು ಹೊಟ್ಟೆ ಉರಿ ಪಡುವಂಥ ಜನಗಳು ಇರ್ತಾರೆ. ಆದರೆ ಅವರು ಹೇಗೋ ಒಟ್ಟಲ್ಲಿ ಅವರಷ್ಟಕ್ಕೆ ಅವ್ರು ಇರ್ತಾರೆ. ಎನಿ ಟೈಮ್ನೇನು ನಮ್ಮನ್ನೇ ನೆನ್ಪು ಮಾಡ್ಕೋತಾ ಇರ್ತಾರೆ, ನಮ್ಮ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ, ಅಥವಾ ನಮ್ಮ ಬಗ್ಗೆನೇ ಮಾತಾಡ್ತಾ ಇರ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಕೆಲವೊಂಥರ ಕೆಲವೊಂದು ಸಲ ನಾವು ಸ್ಟೇಟಸ್ ಇಟ್ಟಾಗ ಅವ್ರ ನೆನಪುಗಳು ಮರುಕಳಿಸುತ್ತೆ.
ಈಗ ನಾವು ನಮ್ಮನ್ನೇನು ಅವ್ರು ನೆನ್ಪು ಮಾಡ್ಕೊಂಡಿರೋದಿಲ್ಲ, ಆದರೆ ನಾವು ಸ್ಟೇಟಸ್ ಇಟ್ಟ ತಕ್ಷಣವೇ ಅವ್ರಿಗೆ ನಮ್ಮ ನೆನಪು ಆಗುತ್ತೆ. ಆವಾಗ ಹಿಂದೆ ಇರೋದು ಮುಂದೆದು ಎಲ್ಲ ಅವ್ರಿಗೆ ನೆನಪಾಗುತ್ತೆ. ಹಾಂ, ಎಷ್ಟು ಸಂತೋಷವಾಗಿದ್ದಾರೆ, ಅಯ್ಯೋ ಏನೋ ಮಾಡಿಬಿಟ್ರು, ಅಥವಾ ಏನೋ ಆಗಿಬಿಡ್ತಾರೆ, ಅಯ್ಯೋ ನಮಗಿಂತ ಮುಂದೆ ಹೋಗ್ಬಿಡ್ತಾರೆ, ಅಥವಾ ಇನ್ನೇನೋ ಸಾಧನೆ ಮಾಡಿಬಿಡ್ತಾರೆ ಅಂತ ಅನ್ನೋದು ಮತ್ತೆ ಮತ್ತೆ ಅವ್ರ ಮನಸ್ಸಿನಲ್ಲಿ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತುಗಳಿರ್ಬೋದು, ದೃಷ್ಟಿ ಹಾಕೋದಿರ್ಬೋದು, ಅಥವಾ ಕೆಲವೊಬ್ಬರು ಶಾಪ ಹಾಕೋದಿರ್ಬೋದು, ಮತ್ತು ಕೆಲವೊಬ್ಬರು ನಮ್ಮ ಬಗ್ಗೆ ಅಯ್ಯೋ ಅಯ್ಯೋ ಏನೇನೋ ಆಗ್ಬಿಡ್ತಪ್ಪ, ಅಯ್ಯೋ ದೇವರೇ ಇವ್ರೇನು ಇಷ್ಟು ಮೇಲೆ ಹೋಗ್ತಿದ್ದಾರೆ, ನಮ್ಮಂಥವ್ರಿಗೆಲ್ಲ ಎಷ್ಟು ಕಷ್ಟ ಆಗ್ತದೆ ಮುಂದೆ ಬರೋದು, ದೇವ್ರಿಗೆ ಇವ್ರನ್ನೆಲ್ಲರನ್ನೂ ಹೇಗೆ ಮುಂದೆ ತರ್ತಾರಪ್ಪ ಅಂದರೆ ಎದುರುಗಡೆಯವರು ಎಷ್ಟು ಕಷ್ಟಪಟ್ಟು ಮುಂದೆ ಬರ್ತಾ ಇರೋರು ಇದ್ದಾರೆ, ಅವ್ರ ಜೀವನದಲ್ಲಿ ಪಾಪ ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದು ಅವರು ನೆನ್ಪು ಮಾಡ್ಕೊಳ್ಳೋದಿಲ್ಲ. ಹೌದಲ್ವಾ? ಈಗ ಅವರು ನಮ್ಮ ಎದುರುಗಡೆಯವರು ಎಷ್ಟು ಕಷ್ಟಪಟ್ಟು ಮುಂದೆ ಬರ್ತಿದ್ದಾರೆ ಅನ್ನೋದು ನೆನಪು ಅಥವಾ ಸಾಮಾನ್ಯ ಜ್ಞಾನ, ಅದು ಕಾಮನ್ ಸೆನ್ಸ್ ಅನ್ನೋದು ಅವ್ರಿಗೆ ಇದ್ದಿದ್ದರೆ ಅವ್ರು ನಮ್ಮ ವೈರಿಗಳೇ ಅಲ್ಲ, ಅಥವಾ ಅವರು ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡೋದೇ ಇಲ್ಲ. ಹಾಗಾಗಿ ಈಗ ಅವರು ನಾವು ಎಷ್ಟು ಕಷ್ಟಪಡ್ತಿದ್ದೀವಿ ಅಂತ ಅವ್ರು ಮರ್ತಿದ್ದಾರೆ ಅಂದಾಗಲೇ ಅವ್ರು ನಮ್ಮ ದುಶ್ಮನಾಗುವಂಥದ್ದು. ಯಾಕೆಂದರೆ ಈಗ ನಮಗೆ ಒಬ್ಬರ ಬಗ್ಗೆ ಒಳ್ಳೆ ಭಾವನೆ ಬರ್ತದೆ ಅಂದಾಗ ಅವ್ರು ಏನೇ ಮಾಡಿದರೂ ನಮಗೆ ಒಳ್ಳೆಯದಾಗೆ ಕಾಣಿಸುತ್ತೆ. ಅಥವಾ ಒಬ್ಬರು ನಮ್ಗೆ ಇಷ್ಟ ಆಗ್ತಾಯಿಲ್ಲ, ಅವ್ರ ಬಗ್ಗೆ ನಮ್ಗೆ ಒಳ್ಳೆ ಭಾವನೆ ಇಲ್ಲ ಅಂದಾಗ ಅವರು ಒಳ್ಳೇದು ಮಾಡಿದರೂ ಕೂಡ ನಮಗೆ ಕೆಟ್ಟದಾಗೆ ಕಾಣಿಸುತ್ತೆ. ಅಂಥವ್ರನ್ನೇ ಹೇಳುವಂಥದ್ದು ನಮ್ಮ ನಮಗೆ ಕೆಟ್ಟದಾಗಿ ಬಯಸುವಂತಹವರು, ಅವರಿಂದ ನಾವು ದೂರನೇ ಇರಬೇಕು. ಮತ್ತು ಅವ್ರಿಗೆ ನಮ್ಮ ನೆನಪುಗಳು ಬರದೇ ಇರೋ ಹಾಗೆಯೇ ನಾವು ಇರಬೇಕಾಗ್ತದೆ. ಹಾಗೆಯೇ ಈಗ ವಾಟ್ಸಪ್ ಸ್ಟೇಟಸ್ನಲ್ಲಿ ನಮ್ಮದು ಫೋಟೋಸ್ ಆಗಿರ್ಬೋದು, ನಮ್ಮದು ಫೆಸ್ಟಿವಲ್ ಫೋಟೋಸ್ ಆಗಿರ್ಬೋದು, ಅಥವಾ ನಮ್ಮದು ಏನಾದರೂ ಅಚೀವ್ಮೆಂಟ್ ಫೋಟೋಸ್ ಆಗಿರ್ಬೋದು, ಏನಾದರೂ ಒಂದು ಇಟ್ಟಾಗ ನಮ್ಮ ನೆನಪುಗಳು ಅವರಿಗೆ ಮರುಕಳಿಸುತ್ತೆ. ಆವಾಗಲೇ ಅವರು ನಮ್ಮ ನೆನಪು ಮಾಡ್ಕೊಂಡು ಅವರು ನಮ್ಮ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡುವಂಥದ್ದು. ಆವಾಗ ಆಗುವಂಥ ದೃಷ್ಟಿ ಮುಂದೆ ಈ ಅಮಾವಾಸ್ಯೆ, ಹುಣ್ಣಿಮೆ ಅಥವಾ ಕೆಲವೊಂದು ಸಲ ನೆಗೆಟಿವಿಟಿ ಹತ್ರದಲ್ಲಿ ನಾವು ಹೋಗ್ಬಿಟ್ಟು ಬಂದರೂ ಕೂಡ ನಮಗೇನು ಅನ್ಸ್ ಆಗೋದಿಲ್ಲ. ಆದರೆ ಈ ವಾಟ್ಸಪ್ನಲ್ಲಿ ಹಾಕುವಂಥ ಫೋಟೋದಲ್ಲಿ ಬರುವಂಥ ಕೆಟ್ಟ ದೃಷ್ಟಿ ಮುಂದೆ ಈ ಈ ಯಾವುದೇ ರೀತಿ ದೃಷ್ಟಿನೂ ನಮಗೆ ಕಮ್ಮಿನೇ ಅಂತಲೇ ಹೇಳ್ಬೋದು. ನಾನು ಹೇಳೋದಿಷ್ಟೇ, ನಿಮಗೆ ನಿಜವಾಗ್ಲೂ ಕೂಡ ನಿಮಗೆ ಕೆಟ್ಟದ್ದು ಬಯಸೋ ಜನಗಳು ನಿಮ್ಮ ಸುತ್ತಮುತ್ತ ಅಥವಾ ನಿಮ್ಮ ವಾಟ್ಸಪ್ನಲ್ಲಿ ಇದ್ದಾರೆ ಅಂತ ಅಂದಾಗ ಆದಷ್ಟು ಕೂಡ ಅವ್ರಿಗೆ ನಿಮ್ಮ ನೆನಪುಗಳನ್ನ ಕಮ್ಮಿನೇ ಮಾಡಿ. ಆವಾಗ ಮಾತ್ರ ಈ ಕೆಟ್ಟ ದೃಷ್ಟಿಯಿಂದ ನಾವು ಬಚಾವಾಗಲಿಕ್ಕೆ ಸಾಧ್ಯ. ನಿಮಗೆ ಕೆಟ್ಟ ದೃಷ್ಟಿ ಬೀಳಬಾರ್ದು, ನೀವು ನೆಮ್ಮದಿಯಾಗಿರಬೇಕು. ನೀವು ಗಂಡ ಹೆಂಡತಿ ಆಗಿರ್ಬೋದು, ನಿಮ್ಮ ಮಕ್ಳುಗಳಾಗಿರ್ಬೋದು, ನಿಮ್ಮ ಕುಟುಂಬಸ್ಥರು, ಅಥವಾ ನೀವು ಮಾಡೋ ಕೆಲಸದಲ್ಲಿ ಅಚೀವ್ಮೆಂಟ್ಸ್ ಇರ್ಬೋದು, ಅಥವಾ ನಿಮ್ಮ ನಿಮ್ಮ ಖುಷಿ ದಿನಗಳಿರ್ಬೋದು, ಆದಷ್ಟು ಕೂಡ ಕಮ್ಮಿ ಇಟ್ಟರೆ ಒಳ್ಳೆಯದು. ಈ ರೀತಿ ಅನುಭವಗಳು ಆಗಿದೆಯಾ? ಸ್ಟೇಟಸ್ನಲ್ಲಿ ಫೋಟೋ ಇಟ್ಟಿದ ತಕ್ಷಣ ನಿಮ್ಮ ಮಕ್ಳುಗಳು ಹುಷಾರು ತಪ್ಪೋದಾಗಿರ್ಬೋದು, ಅಥವಾ ನೀವೇನೋ ಒಂದು ಒಳ್ಳೆ ಕೆಲಸ ಮಾಡಬೇಕಾದ್ರೆ ಅದಕ್ಕೆ ಅಡೆತಡೆಗಳು ಜಾಸ್ತಿ ಬರೋದಿರ್ಬೋದು, ಅಥವಾ ನೀವೇನಾದರೂ ಕೂಡ ಅನಾರೋಗ್ಯಕ್ಕೆ ಒಳಗಾಗೋದಿರ್ಬೋದು, ಈ ರೀತಿಗಳು ಆಗ್ತದ? ಅಥವಾ ನಿಮ್ಮ ಗಂಡ ಹೆಂಡತಿನಲ್ಲಿ ನಿಮ್ಮ ಸಂಸಾರದಲ್ಲಿ ಜಗಳಗಳಾಗುವಂಥದ್ದು, ಅಥವಾ ನಿಮ್ಮ ಮನಸ್ಥಿತಿ ಕೆಡುವಂಥದ್ದು, ಈ ರೀತಿ
ಈ ರೀತಿಯೆಲ್ಲ ನಿಮಗೂ ಯಾರಿಗಾದ್ರೂ ಕೂಡ ಆಗಿರಬಹುದು. ಬೇಕಾದರೆ ನೋಡಿ, ತುಂಬ ಜನ ಹೇಳ್ತಾ ಇರ್ತಾರೆ, ಅಯ್ಯೋ ನಾನು ಮೊದಲೆಲ್ಲ ಸ್ಟೇಟಸ್ನಲ್ಲೆಲ್ಲ ಫೋಟೋಸ್ಗಳೆಲ್ಲ ಇಡ್ತಾಯಿದ್ದೆ, ಅವಾಗೆಲ್ಲ ಫುಲ್ಲು ನಮಗೆ ಮಕ್ಕಳುಗಳು ಆರೋಗ್ಯ ಕೆಡ್ತಾಯಿತ್ತು, ನಮ್ಮ ಮನೆಯಲ್ಲೇ ಕಿರಿಕಿರಿ ಆಗೋದು, ಮನಸ್ಸಿಗೆ ಸಮಾಧಾನನೇ ಇರ್ತಿದ್ದಿಲ್ಲ, ಎಲ್ಲ ದೃಷ್ಟಿ ಬೀಳ್ತಾಯಿತ್ತು, ಹಾಗಾಗಿ ನಾನು ಇವಾಗ ಸ್ಟೇಟಸ್ಸೇ ಇಡಲ್ಲ ಅಂತ ಹೇಳ್ತಿರ್ತಾರೆ ಕೆಲವೊಬ್ಬರು. ಬೇಕಾದರೆ ನೋಡಿ, ಈ ರೀತಿ ನಿಮಗೂ ಕೂಡ ಅನುಭವ ಆಗಿದ್ದರೆ ನಮಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇದು ನಿಜವೂ ಕೂಡ ಹೌದು.